ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಈ ಮನೆ ಇನ್ಫಾರ್ಮೇಷನ್ ಕೊಡೋಕೆ ಹೊರಟಿದ್ದೀನಿ. ಅಂದರೆ ಈ ಮನೆಯೊಳಗೆ ನಿಮಗೆ ಇಂಟೀರಿಯರ್ ವರ್ಕ್ ಮಾಡಿರೋ ಅಂತ ನಮ್ಮ ರಾಕೇಶ್ ಅವರು ಯಾವ ಥರ ನಿಮಗೆ ವರ್ಕ್ ಮಾಡಿದಾರ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಥರ ಈ ಥರ ಮನೆಯೊಳಗೆ ನೀವು ಡಿಸೈನ್ ನೋಡ್ತಾ ಇರ್ಬೋದು, ಒಳಗೆ ತೋರಿಸ್ಕೊಡ್ತೀನಿ. ಆಮೇಲೆ ಈ ಥರ ಯಾರೋ ನೀವು ಫ್ಯೂಚರಲ್ಲಿ ಈ ಥರ ಮನೆ ಕಟ್ಸ್ತಾ ಇದ್ದೀರಾ, ಒಳಗೆ ಯಾರೋ ಇಂಟೀರಿಯರ್ ಡಿಸೈನ್ ಬೇಕಾಗಿದ್ರೆ ಅವ್ರ ನಂಬರ್ ಕೂಡ ಕೊಟ್ಟಿರ್ತೀನಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಬೇಕಾದ್ರೆ ಈ ಥರ ನಿಮ್ಮ ಏನೇನು ರಿಕ್ವೈರ್ಮೆಂಟ್ ಇದೆ ಅದನ್ನ ಬೇಕಾದ್ರೆ ನೋಡ್ಬೋದು. ಈಗ ನೀವು ಒಳಗೆ ಹೋಗ್ತಾ ಹೋಗ್ತಾ ಒಳಗೆ ನಿಮಗೆ ಯಾವ ಥರ ಇಂಟೀರಿಯರ್ ಇರ್ಬೋದು with Italian kitchen A to Z ನಿಮಗೆ ವರ್ಕ್ ಯಾವ ಥರ ಮಾಡ್ಯಾರ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ ಒಳಗಡೆ. ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ. ರಾಕೇಶ್.
ರಾತ್ರಿಗೆ ಸ್ವಲ್ಪ ನೀವು ಇನ್ಫಾರ್ಮೇಷನ್ ಕೊಟ್ಬಿಡಿ. ನೀವಾಗ ಮನೆ ವರ್ಕಲ್ಲಿ ಯಾವ ಥರ ಏನು ನೀವು ವರ್ಕ್ ಮಾಡೋದು ಸರ್?
ಇಂಟೀರಿಯರ್ ವರ್ಕ್ ಫಸ್ಟು ನಾವು ಮಾಡ್ತೀವಿ.
ಇಂಟೀರಿಯರ್ ವರ್ಕ್ ಮಾಡ್ತೀರಾ ಸರ್ ಆಲ್ಮೋಸ್ಟ್? ಸರ್, ಇವಾಗ ಎಷ್ಟು ವರ್ಷ ಆಯಿತಾ ಸರ್ ಈ ಥರ ಇಂಟೀರಿಯರ್?
ಈಗ ಒಂದು 7 ವರ್ಷ ಆಯ್ತು ನಾವು ಮಾಡಿ.
7 ವರ್ಷ ಆಯಿತು ಸರ್. ಟೋಟಲ್ ವರ್ಕ್ ಮಾಡೋಕ್ಕೆ ಹಚ್ಚಿ 7 ವರ್ಷ ಆಗಿದೆ. ಇವಾಗ interior work with kitchen work ಆಗಿರ್ಬೋದು, ವಾರ್ಡ್ರೋಬ್ಸು ನೀವೆಲ್ಲ ಮಾಡಿಕೊಡ್ತೀರಾ, TV showcase unit ಎಲ್ಲ.
ಕಿಚನ್, ಟಿವಿ ಶೋಕೇಶ್.
ಇವಾಗ ಇವೆಲ್ಲ ನೀವೇ ಸರ್ ಮಾಡಿರೋದು?
ಅಷ್ಟು ನಾವು ಮಾಡೋದು.
ಇವೆಲ್ಲ ನೀವೇ ಮಾಡಿರೋದು.
ಇಂಟೀರಿಯರ್ ವರ್ಕ್ ಇಲ್ಲಿ ಭೂಮಿಕಾ ನಗರದ ಮಾಡಿರೋದು ಇದನ್ನು.
ಈ ಸರ್ ಎಕ್ಸಾಕ್ಟ್ ಈ ಮನೆ ಲೊಕೇಶನ್ ಭೂಮಿಕಾ ನಗರದಲ್ಲಿ.
ಭೂಮಿಕಾ ನಗರ, ಭೂಮಿಕಾ ನಗರ.
ಭೂಮಿಕಾ ನಗರದಲ್ಲಿ ಇಂಟೀರಿಯರ್ ವರ್ಕ್ ಎಲ್ಲ ಮಾಡಿಕೊಟ್ಟಿದ್ದೀರಾ ಸರ್ ಇವಾಗ.
ಇಂಟೀರಿಯರ್
ಸರ್, ಈಗ ವೀಕ್ಷಕರಿಗೆ ಸ್ವಲ್ಪ ನೀವು ಏನೇನು ವರ್ಕ್ ಮಾಡಿದ್ರ ಅಂತ ತೋರಿಸ್ಕೊಡಿ sir.
TV showcase ಮಾಡಿರೋದು ಮಾಡಿದ್ದು.
Sir, first TV unit ಇದು.
ಟಿವಿ.
ಓಕೆ ಸರ್, ಅದು ಸ್ವಲ್ಪ ವುಡ್ಡಿಂದ ಏನು ಇನ್ಫಾರ್ಮೇಷನ್ ಸ್ವಲ್ಪ ಹೇಳಿ ಸರ್.
ಸರ್, ಇದು ವಾಟರ್ ಪ್ರೂಫ್ ಅಷ್ಟು ಹಾಕಿರೋದು ಇದನ್ನು.
ಏನೇ sir? Water proof,
water proof ಅಷ್ಟು ಹಾಕಿರೋದು. ವಾಟರ್ ಪ್ರೂಫ್ ಇದು ವಾಟರ್ ಪ್ರೂಫ್ ಅಂತ ಶೀಟ್ ಹೆಸರು water proof.
water proof sheet ಅಂತ ಬರುತ್ತೆ ಸರ್.
ಶೀಟ್ ಇದು ಅಷ್ಟು ಸಣ್ಣಕ್ಕೆ ಅಷ್ಟು 1 mm ಹಾಕಿರೋದು.
ಓಕೆ ಓಕೆ. ಸನ್ ಮ್ಯಾಟ್ ಒಂದೇ 1 mm sheet ಹಾಕಿದ್ದೀರಾ ಸರ್?
1 mm sheet ಹಾಕಿರೋದು. 1 mm ಪಾಯಿಂಟ್ ಆಗಿಬಿಡ್ತೈತಿ.
ಓಕೆ
ಯಾಕಂದ್ರೆ ಬಬಲ್ ಬರೋ ಚಾನ್ಸ್ ಭಾಳ ಇರ್ತೈತಿ.
ಓಕೆ.
ಚಾನ್ಸ್ ಬರ್ತದೆ ನೋಡು, ಒಂದು ಬಬಲ್ ನಿಮ್ಗೆ ಒಂದು ಬಬಲ್ಸ್ ಇಲ್ಲ,
ಒಂದು ಬಬಲ್ಸು ಇಲ್ಲ ಸರ್. 1 mm ಇದ್ದರೆ ನಿಮಗೆ ಬಬಲ್ಸ್ ಬರೋದಿಲ್ಲ ಸರ್, ಇರೋದಿಲ್ಲ.
ಬಬಲ್ಸ್ ಬರೋ ಸಾಧ್ಯತೆನೇ ಇಲ್ಲ ಅದು.
ಸೊ ನೋಡ್ತಾ ಇರೋ ಫ್ರೆಂಡ್ಸ್, ಒಂದು ಇನ್ಫಾರ್ಮೇಷನಲ್ಲಿ ನಿಮಗೆ ಬಬಲ್ಸ್ ಬರೋದಿರೋ ಏನು ರೀಸನ್ ಅಂತ ಸರ್ ಕೂಡ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ತೋರಿಸಿ ಸರ್. ನೋಡ್ತಾ ಇರ್ಬೋದು, TV unit ಯಾವ ಡಿಸೈನಲ್ಲಿ ನಿಮಗೆ ಮಾಡಿಕೊಟ್ಟಿದ್ದಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. TV ಯೂನಿಟ್ನ ನೋಡ್ತಾ ಇರ್ಬೋದು ಸರ್. ನೆಕ್ಸ್ಟ್ ತೋರಿಸಿ ಸರ್, ಯಾವ ಥರ ವರ್ಕ್ ಮಾಡಿದ್ದೀರಾ ಅಂತ. ಕಿಚನ್ ತೋರಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಈಗ ಫಸ್ಟ್ ಕಿಚನಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಕಿಚನಲ್ಲಿ ನಿಮಗೆ ಯಾವ ಥರ ವರ್ಕ್ ಮಾಡಿದ್ದಾರೆ ತೋರಿಸ್ತಾ ಇದ್ದಾರೆ.
ಇದು ಅಷ್ಟು Italian kitchen.
Italian kitchen ಇದು ಯಾವ ಥರ ವರ್ಕ್ ತೋರಿಸ್ಕೊಡಿ ಸರ್.
Italian
ಇದು ಟಿಂಡನ್ ಬಾಕ್ಸ್ ಅಂತ ಹೇಳ್ತಾರೆ ಅದಕ್ಕೆ.
ಟೆಂಡನ್ ಬಾಕ್ಸ್ ಹಾಕಿರೋದು ಅಷ್ಟು. ಈಗ ಇದು ಸ್ಟೀಲ್ ಪಟ್ಟಿ ಬರ್ತಾವಲ್ಲ, ಅವನ್ನ ಹಾಕ್ಬಾರ್ದು.
ಹಾಂ, ಅವನ ಏನು ಸರ್, ಏನು ರೀಸನ್ ಸರ್ ಅದಕ್ಕೆ?
ಅದು ತುಕ್ಕಿಡೆ ಚಾನ್ಸ್ ಭಾಳ ಇರುತ್ತೆ. ನೀವು ವೇಟ್ ಜಾಸ್ತಿ ಇಟ್ರು ಅದು ಕುಸ್ಕೊಂಬಿಡೋ ಚಾನ್ಸ್ ಭಾಳ ಇರುತ್ತೆ.
ಹಾಂ ಹಾಂ, ಓಕೆ ಓಕೆ.
ಇದು 120 kg ಆರಾಮ ವೇಟ್ ಇರ್ತದೆ ಟೆಂಡನ್ ಬಾಕ್ಸ್.
120 kg weight ಹಿಡಿಯುತ್ತೆ ಟೆಂಡರ್ ಬಾಕ್ಸ್ ಅಂತ. ತುಕ್ಕಿಡೋದಿಲ್ಲ, ಏನು ಬರೋದಿಲ್ಲ.
ತುಕ್ಕಿಡಲ್ಲ.
ಓಕೆ ಸರ್, ಸಾಫ್ಟ್ ಟಚ್ ಅಲ್ಲ ಸರ್ ಅದು ಕೂಡ?
ಸಾಫ್ಟ್ ಟಚ್, ಸಾಫ್ಟ್ ಟಚ್ ನೋಡಿ ನೋಡಿ,
ಸೊ ಅದು ಇನ್ನೊಂದು ಸತಿ ತೋರಿಸ್ಕೊಡಿ ಸರ್. ನೀವು ಎಷ್ಟು ಜೋರಾಗಿ ದಬ್ಬೋದು ಕೂಡ ಸಾಫ್ಟ್ ಟಚಲ್ಲೇ ನಿಮಗೆ ಕ್ಲೋಸ್ ಎಲ್ಲ ಆಗುತ್ತೆ.
ಸಾಫ್ಟಾಗಿ ಹೋಗ್ಬೋದು.
ನೋಡ್ತಾ ಇರ್ಬೋದು, ಇಟಾಲಿಯನ್ ಕಿಚನ್ ವರ್ಕ್ ಮಾಡಿರೋಂಥದ್ದು ತೋರಿಸ್ಕೊಡ್ತಾ ಇದ್ದಾರೆ ಸರ್ ನಾವು. ಓಕೆ ಓಕೆ ಸರ್, ನೆಕ್ಸ್ಟ್ ತೋರಿಸಿ ಸರ್. ನೆಕ್ಸ್ಟ್
ರೂಮಲ್ಲಿ ಬನ್ನಿ, ಯೂನಿಕ್ ಆಗಿರೋ ಆರ್ಡರ್ ಮಾಡಿದ್ವಿ, ನೋಡಿ ಬನ್ನಿ.
ಒಂದು ಯೂನಿಕ್ ಡಿಸೈನಲ್ಲಿ ಮಾಡಿಕೊಟ್ಟಿದ್ದಾರೆ ಸರ್. ಬನ್ನಿ ಸರ್, ತೋರಿಸಿ.
ಸಣ್ಣ ಶೀಟ್ ಹೆಂಗೈತೆ ನೋಡ್ರಿ ನೀವು.
ನೋಡ್ತಾ ಇರೋ ಫ್ರೆಂಡ್ಸ್, ಸನ್ಮ್ಯಾಕ್ಸ್ ಶೀಟಲ್ಲಿ ಒಂದು ಯೂನಿಕ್ ಡಿಸೈನಲ್ಲಿ ಪ್ರೊವೈಡ್ ಮಾಡಿದ್ದಾರೆ.
ಫಿನಿಶಿಂಗ್ ಒಂದು ನೋಡಿ ನೋಡ್ಬೋದು.
ಫಿನಿಶಿಂಗ್ ನೋಡ್ತಾ ಇರೋ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಇದು ಒಂದು ಚೂರು ಕೂಡ ಒಂದು ಸ್ವಲ್ಪನೂ ಬಬಲ್ಸ್ ಬರಲಿಲ್ಲ ಹಂಗೆ ನಿಮಗೆ ಫಿನಿಶಿಂಗ್ ಮಾಡಿಕೊಡ್ತಾರೆ. ನೋಡ್ತಾ ಇರೋದು ಮ್ಯಾಗಡೆ ಕೂಡ ವಿತ್ ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಸರ್ ಸ್ವಲ್ಪ ಓಪನ್ ಮಾಡಿ ತೋರಿಸಿ ಸರ್. ನೀವು ನೋಡ್ತಾ ಇರೋ ಫ್ರೆಂಡ್ಸ್, ಓಪನ್ ಮಾಡಿ ತೋರಿಸ್ತಾ ಇದ್ವಿ. ಯಾವ ಶೀಟ್ ಸರ್ ವರ್ಕ್ ಮಾಡಿದ್ದಾರೆ?
ಇದು off white, off white.
Off white ಅಂತಾರೆ ಆ ಶೀಟ್ ಹೆಸರು, ಆಫ್ ವೈಟ್ ಅಂತನಾ? ಓಕೆ. ಸೊ ಸ್ಲೈಡಿಂಗ್ ಏನೋ ಇನ್ಫಾರ್ಮೇಷನ್ ಹೇಳ್ತೀನಿ ಅಂತ ಹೇಳಿದ್ರಿ.
ಸರ್, ಎಲ್ಲರೂ ಎಲ್ಲ ಈಗ ಬೇರೆ ಕಡೆಗೆಲ್ಲ ನೀವು ವಾಟರ್ ಮಾಡಿರೋ ನೋಡಿರ್ಬೋದು, ಜೋರಾಗಿ ಹಾಕಿದ್ರೆ ದಡ್ಡ ಅಂತ ಹೊಡ್ಕೊಂತೀವಿ, ನಮ್ಮ ಸ್ಲೋ ಮೋಷನ್ ಹೋಗುತ್ತೆ.
ಓಕೆ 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 ನೋಡ್ತಾ ಇರೋ ಫ್ರೆಂಡ್ಸ್, ಸಾಫ್ಟ್ ಟಚಲ್ಲೂ ಕೂಡ ಈಗ ವಾರ್ಡ್ರೋಬ್ ಕೂಡ ಪ್ರೊವೈಡ್ ಮಾಡ್ತಿದ್ದಾರೆ
ನೀವು ಎಷ್ಟು ಜೋರಾಗಿ ಅಂದ್ರೂ ಸ್ಲೋ ಮೋಷನ್ ಮೇಲೆ ಹೋಗೋದು.
ಸರ್. ಇನ್ನೊಂದ್ಸತಿ ನಮ್ಮ ವೀಕ್ಷಕರಿಗೆ ತೋರಿಸಿ ಸರ್ ಯಾವ ಥರ ಇದೆ ಅಂತ. ಯೂನಿಕ್ ಡಿಸೈನಲ್ಲಿ ನಾನು ನೋಡ್ತಾ ಇರೋದು, ತೋರಿಸಿ ಸರ್. ನೋಡ್ತಾ ಇರೋ ಫ್ರೆಂಡ್ಸ್, ಎಷ್ಟು ಸ್ಪೀಡಾಗಿ ದಬ್ಬೋದು ಕೂಡ ಸಾಫ್ಟ್ ಟಚಲ್ಲೇ ನಿಮಗೆ ಕ್ಲೋಸ್ ಆಗ್ತಾ ಇದೆ. ಇದೊಂದು ಒಳ್ಳೆ ಯೂನಿಕ್ ಕಾನ್ಸೆಪ್ಟಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾರೆ. ನೋಡ್ತಾ ಇರ್ಬೋದು. ನೋಡ್ತಾ ಇರೋದು ಫುಲ್ ನಿಮಗೆ ಡ್ರೆಸ್ಸಿಂಗ್ ಟೇಬಲ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಡ್ರೆಸ್ಸಿಂಗ್ ಟೇಬಲಲ್ಲಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ.
ಟಿವಿ ಇದು ನೋಡ್ಬೋದು, dressing Table ಅಷ್ಟು.
Dressing table sir. Okay, ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಪ್ರೊವೈಡ್ ಮಾಡಿದ್ದಾರೆ. ವಿತ್ ಲೈಟ್ಸ್ ಕೂಡ ಪ್ರೊವೈಡ್ ಇದೆ ಸರ್. ಆ ಲೈಟ್ಸಿಗೆ ಏನಂತ ಸರ್ ಹೆಸರು? ಓಕೆ, ನೋಡ್ತಾ ಇರೋದು ಫ್ರೆಂಡ್ಸ್, ಲೈಟ್ ಕೂಡ ಎಷ್ಟು ಸಖತ್ತಾಗಿದೆ ಅಂತ.
Dressing table,
Dressing table. Next sir, next ತೋರಿಸಿ.
ಕಂಪ್ಯೂಟರ್ ಟೇಬಲ್ ನೋಡ್ಬೋದು.
ಒಂದು ಯೂನಿಕ್ ಡಿಸೈನಲ್ಲಿ ಚಿಕ್ಕದಾಗಿ ಆಗತ್ತಲ್ಲ ನೋಡ್ತಾ ಇರ್ಬೋದು.
ಚಿಕ್ಕದಾಗಿ, ಚಿಕ್ಕದಾಗಿ. ಇಲ್ಲಿ ಯಾಕಂದ್ರೆ ಇಲ್ಲಿ ಅಟ್ಟಿತೈತಿ ಅನ್ನೋ ಉದ್ದೇಶಕ್ಕೆ ಈ ಮೂಲ್ಯಾಗ ಇದು ಮಾಡ್ಕೊಟ್ರೆ.
ಒಂದು ನಿಮಗೆ ಒಂದು ಡ್ರೆಸ್ ವಿತ್ ಸ್ಟಡಿ ಟೇಬಲ್ನ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಕಂಪ್ಯೂಟರ್ ಟೇಬಲ್ ಕೂಡ ಅನ್ಬೋದು ನೀವು. ವಿತ್ ಸ್ವಿಚಸ್ ಕೂಡ ನೀವು ಪಕ್ಕದಲ್ಲೇ ಪ್ರೊವೈಡ್ ಆಗಿದೆ. ವಿತ್ ವಿಂಡೋ ಇದೆ. ಒಂದು ಸಫಿಷಿಯೆಂಟಾಗಿ ನೀವು ನೋಡ್ತಾ ಇರ್ಬೋದು ವಾರ್ಡ್ರೋಬ್ ಡಿಸೈನ್ ಯಾವ ಥರ ಇದೆ ಅಂತ.
ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ನೋಡ್ಬೋದು ಈಗ.
ಈಗ ನೋಡ್ತಾ ಇರ್ಬೋದು ಸೆಕೆಂಡ್ ಮಾಸ್ಟರ್ ಬೆಡ್ರೂಮಲ್ಲಿ POP design work ತೋರಿಸ್ಕೊಡ್ತಾರೆ. ಬನ್ನಿ ಸರ್.
ಸೆಕೆಂಡ್ ರೂಮಿಗೆ ಬಂದಿರೋದು ನಾವೀಗ.
ಓಕೆ ಸರ್,
ನೋಡಿ, ಇದು ವಾರ್ಡ್ರೋಬ್ ಹೆಂಗಿರ್ಬೋದು ಅಂತ ನೋಡ್ಬೋದು.
ಒಂದು ಡಿಫ್ರೆಂಟ್ ಕಲರ್ ಕಾಂಬಿನೇಷನಲ್ಲಿ ನಿಮಗೆ ಮಾಡಿಕೊಟ್ಟಿದ್ದಾರೆ.
ಡಿಫ್ರೆಂಟ್ ಕಾಂಬಿನೇಷನ್
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಒಂದು ಬ್ಲೂ ಕಲರ್ ಒಂದು ಮ್ಯಾಟ್ ಫಿನಿಶಿಂಗಲ್ಲೇ ಒಂದು ಇದು ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಒಳಗೆಲ್ಲ ಲಗೇಜ್ ಇಟ್ಟಿದ್ದಾರೆ. ಆದರೂ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಯಾವ ಥರ ಇದೆ ಅಂತ. ಸರ್ ಸೇಮ್ ವರ್ಕ್ ಸಲ ಸರ್? ಸರ್ ಇವೆಲ್ಲ ಸನ್ ಮ್ಯಾಕ್ ಏನಂತೀರ ಅದಕ್ಕೆ?
ಸೇಮ್ ಸಣ್ಣ ಸಣ್ಣ
ಸನ್ ಮ್ಯಾಕ್ ಸರ್, ಇದು ಕೂಡ ಸನ್ ಮ್ಯಾಕ್.
ಸಣ್ಣ
ಓಕೆ, ನೋಡ್ತಾ ಇರೋ ಫ್ರೆಂಡ್ಸ್ ಯಾರು ಸರ್ ಈಗ ಹೇಳಿ ಸರ್.
ಎಲ್ಲ ಕ್ವಾಲಿಟಿದೇ ಹಾಕಿರೋದು. ಕ್ವಾಲಿಟಿ ಇಲ್ದಂಗೆ ಗೊತ್ತು ಅಂದರೆ ಇಷ್ಟಕ್ಕೆ ಫಿನಿಶಿಂಗ್ ಬರೋಕ್ಕೆ ಸಾಧ್ಯ ಇಲ್ಲ.
ಹಾಂ, ಬರೋದಿಲ್ಲ. ಹೌದು ಹೌದು. ನಿಮಗೆ ವಿಡಿಯೋದಲ್ಲೂ ನೋಡ್ತಾ ಇರೋ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಇನ್ನು ಲೈವ್ ನೋಡಿದ್ರು ಕೂಡ ನಿಮಗೆ ಈ ಥರ ಯಾವ ಇವರು ವರ್ಕ್ ಮಾಡಿದ್ದಾರೆ ಅಂತ ನಿಮಗೆ A to Z ಗೊತ್ತಾಗುತ್ತೆ. ಸರ್ ಇವಾಗ ಮೇನ್ ಇನ್ಫಾರ್ಮೇಷನ್ ಜನಗಳಿಗೆ, ಇವಾಗ ನೀವು ಯಾವ ಥರ ಸರ್ ವರ್ಕ್ ಮಾಡೋದು? ಇವಾಗ ಎಷ್ಟು ಕಿಲೋಮೀಟ್ರಲ್ಲಿ ಇದ್ದರೆ ನೀವು ಅಕಸ್ಮಾತ್ ಬೇರೆ ಊರಿರೋರು ಏನಾದ್ರು ಕಾಲ್ ಮಾಡಿದ್ರೆ ನೀವು ಯಾವ ಥರ ಸರ್ ರೆಸ್ಪಾನ್ಸ್ ನಿಮ್ಮದು?
ಈಗ ದಾವಣಗೆರೆಯಿಂದ ನೀವು 100 ಕಿಲೋಮೀಟ್ರ್ ಸರೌಂಡಿಂಗ್ ನಾವು ಮಾಡ್ತೀವಿ.
ಕೆಲಸ ಮಾಡ್ಕೊಡ್ತೀವಿ ಸರ್ ವಿತ್
ಈಗ ದಾವಣಗೆರೆಗೆ ಆಲ್ಮೋಸ್ಟ್ ಕೆಲಸ ನಡೀತಿದೆ ನಮ್ಮದು.
ಓಕೆ, ದಾವಣಗೆರೆ ಆಲ್ಮೋಸ್ಟ್ ಎಲ್ಲ ಮಾಡ್ತಾಯಿದ್ದೀರಾ ನೀವು. ಔಟ್ ಸೈಡ್ ಎಲ್ಲ ಅಂದ್ರೂ ಕೂಡ ಒಂದು 100 ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ಸರ್? ಓಕೆ, ಒಟ್ಟು 100 ಕಿಲೋಮೀಟ್ರ್ ಸರೌಂಡಿಂಗ್ ಮಾಡ್ಕೊಡ್ತೀರಾ ಸರ್. ನೋಡ್ತಾ ಇರ್ಬೋದು ಸರ್. ನೆಕ್ಸ್ಟ್ ತೋರಿಸಿ ಸರ್. ಈಗ ಒಂದು ಇದೊಂದು ಡ್ರೆಸ್ಸಿಂಗ್ ಟೇಬಲಲ್ಲಿ ಇದು ಸೆಕೆಂಡ್ ಮಾಸ್ಟರ್ ಬೆಡ್ರೂಮಲ್ಲಿ ನಿಮಗೆ ಸೈಜ್ ಪ್ರೊವೈಡ್ ಮಾಡಿದ್ದಾರೆ.
Dressing table
ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಸರ್ ಇದು ಕೂಡ ಸನ್ ಮ್ಯಾಕ್ ವಿತ್ ಡಿಸೈನಲ್ಲಿ ಇದೆ, ಡಿಸೈನಲ್ಲಿ.
ಸಣ್ಣ ಡಿಸೈನ್.
ಓಕೆ ಓಕೆ, ನೋಡ್ತಾ ಇರ್ಬೋದು. ಬನ್ನಿ ಸರ್ ನೆಕ್ಸ್ಟ್.
ಈಗ ಆಚೆ ಆಗಿರ್ಬೋದು.
ಓಕೆ, ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಎಲ್ಲ ಆರ್ಚ್ ಟೈಪಲ್ಲಿ ನಿಮಗೊಂದು ಡಿಸೈನ್ ಮಾಡಿಕೊಟ್ಟಿದ್ದಾರೆ.
ನೋಡ್ರಿ ಇಲ್ಲಿ ಸಣ್ಣಕ್ಕೆ ಹಿಂಗೆ ಯಾರು.
ಹಾಂ, ಹೇಳಿ ಸರ್.
ಈಗ ಒಬ್ಬೊಬ್ರು ಸಣ್ಣಕ್ಕೆ ಹಿಂಗೆ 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 ಮ್ಯಾಗ ಇಟೆಕ್ಸ್ ಹಾಕಿ ಮ್ಯಾಗ ಬಂದಿರ್ತೈತೆ. ಹಿಂಗೆ step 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 ಹಂಗೆ ಕಾಣಿಸ್ತೈತೆ.
okay, ಹಾಂ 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 Okay sir.
ಬಬಲ್ ಬಂದಿರುತ್ತೆ ಅಲ್ಲಲ್ಲೇ. ಇಲ್ಲಿ ನೀವು ಕೈ ಹಂಗೆ ಅವಾಗ ಸುಮ್ಮನೆ ಹಂಗೆ ಕೈ ಆಡಿಸಿ ನೋಡೋದು.
ನೋಡ್ತಾ ಇರೋದು ಒಂದೇ ನಿಮಗೆ ಮ್ಯಾಟ್ ಫಿನಿಶಿಂಗಲ್ಲಿ ಮಾಡ್ತಾರ ಅನಿಸುತ್ತೆ.
ಹ್ಞೂ
ಎಲ್ಲೋ ನಿಮಗೆ ಬಬಲ್ಸು ಒಂದು ಅಪ್ ಆ್ಯಂಡ್ ಡೌನ್ ನಿಮಗೆ ಕಾಣಿಸೋದಿಲ್ಲ ಹೇಳ್ಬೇಕಂದ್ರೆ, ಆ ಥರ ಫಿನಿಶಿಂಗ್ ಮಾಡಿದ್ದಾರೆ ನಿಮಗೆ ಅದೇ ಥರ.
ಹ್ಞೂ
ಸರ್ ಇದು ಏನಂತಾರೆ ಸರ್ ಇದಕ್ಕೆ? UPS point sir, UPS ಪಾಯಿಂಟಲ್ಲೇ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ.
UPS point ಇದು.
ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನೀವು ಯಾರನ್ನ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸರ್, ಇವಾಗ ನೀವು ಇಂಟೀರಿಯರ್ ವರ್ಕ್ ಮಾಡ್ಬೇಕಂದ್ರೆ ಯಾವ ಥರ ನಿಮ್ಮ ಪ್ರೈಸಸ್ ಒಂದು ಅಡಿಗೆ ಯಾವ ಥರ ರೇಟ್ ಇರುತ್ತೆ, ಸ್ವಲ್ಪ ಇನ್ಫಾರ್ಮೇಷನ್ ಹೇಳಿ ಸರ್.
ಈಗ ಬೇರೆಯವರೆಲ್ಲ 220 ರೂಪಾಯಿ ಮಾಡ್ತಾರೆ, ನಾವು 200 ರೂಪಾಯಿ ಮಾಡ್ತೀವಿ.
ಓಕೆ ಸರ್, 200 ರೂಪಾಯಿ ಮಾಡಿಕೊಡ್ತೀರಾ ಸರ್?
200 ರೂಪಾಯಿ ಮಾಡ್ತೇವೆ.
ಒಂದು ಒಳ್ಳೆ ಫಿನಿಶಿಂಗಲ್ಲಿ ಮಾಡಿಕೊಡ್ತೀರಾ.
ಹ್ಞೂ ಹ್ಞೂ
ಸರೌಂಡಿಂಗ್ ಒಂದು 100 ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಆದರೂ ಕೂಡ ನೀವು ಅಲ್ಲೇ ಹೋಗಿ ನೀವು A to Z finishing ಮಾಡಿಕೊಟ್ಟು ಬರ್ತೀರಾ ಸರ್.
ಹ್ಞೂ ಓಕೆ ಮಾಡ್ತೀವಿ.
ಓಕೆ ಸರ್, ನಿಮ್ಮ ನಂಬರ್ ಒಂದು ಸತಿ ಜನಗಳಿಗೆ ಇನ್ಫಾರ್ಮೇಷನ್ ಕೊಟ್ಬಿಡಿ ಸರ್.
961100 6114.
9611006114. ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಎನಿ ಟೈಮ್ ಅವೈಲೇಬಲ್ ಇರುತ್ತೆ ಸರ್.
ಹ್ಞೂ
ಓಕೆ, ನೋಡ್ತಾ ಇರೋ ಫ್ರೆಂಡ್ಸ್, ಇವ್ರ ನಂಬರು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.
ಹ್ಞೂ.
ನೀವು ಹೊಸ ಮನೆ ಕಟ್ಸ್ತಾ ಇದ್ದಾರೆ ಅಂದರೆ ಈ ನಿಮಗೆ ಇಂಟೀರಿಯರ್ ವರ್ಕ್ ಮಾಡಬೇಕಂದ್ರೆ ನಮ್ಮ ರಾಕೇಶ್ ಅವರು ದಾವಣಗೆರೆ ಸರೌಂಡಿಂಗ್ ಆಲ್ಮೋಸ್ಟ್ ಮಾಡಿಕೊಟ್ಟಿದ್ದಾರೆ. ನಾನು ಭಾಳ ಸತಿ ನೋಡಿದ್ದೀನಿ. ನಮ್ಮ ಯಾರನ್ನೋ ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ.